ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಅನ್ಕಿರ 5 ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸು. ಸಂಜೆಗೆ ಅಡುಗೆ ಮಾಡ್ರಿ ಆಯ್ತಂತ ಕೇಸಿಂದು ಟೊಮೆಟೊ ಪಲ್ಯ ಮಾಡ್ಬೇಕಂದ್ರಿ ಯಜಮಾನ್ರು ಅನ್ಕಿರಿ ಚಿಕನ್ ತಂದರ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಚಿಕನ್ ಪಲ್ಯ ಮಾಡ್ರಿ ಆಯ್ತಂತ ಚಿಕನ್ ಲಿವರ್ ತಂದಾರ, ಚಿಕನ್ ತಂದಾರ, ಚಿಕನ್ ಲಿವರ್ನ ತಂದಾರ ನೋಡ್ರಿ, ಎರಡು ಕಡೆ ತಂದಾರ್ರಿ. ಅದ್ರ ಸಲುವಾಗಿ ಚಿಕನ್ ಲಿವರ್ ಮಾಡ್ಲತ್ತೀನಿ ನೋಡ್ರಿ. ಫಸ್ಟಿಗೆ ಚಿಕನ್ ಲಿವರ್ ಹಸುನ್ ತೊಳ್ಕೊಂಡು ಗೇಸಿಂದು ಅದಕ್ಕಿಷ್ಟು ಖಾರದ ಪುಡಿ, ಅರಿಶಿಣ ಪುಡಿ, ಇಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂಡು ಗೇಸಿಂದು ಕಲಸ್ಕೊಲತ್ತೀನಿ ನೋಡ್ರಿ. ಇವಾಗ ಕಲಸ್ಕೊಂಡ್ ಗೇಸಿಂದು ಇಟ್ಟು ನೋಡ್ರಿ. ಇವಾಗ ಇಟ್ಟು ಗ್ಯಾಸ್ ಚಾಲು ಮಾಡಿ ಗೇಸಿಂದು ಬೋಗಣಿ ಇಟ್ಟು ಅದಕ್ಕಿಷ್ಟು ಎಣ್ಣೆ ಹಾಕಿಲತ್ತಿ ನೋಡ್ರಿ. ಎಣ್ಣೆ ಹಾಕ್ಯಂದು ಗೇಸಿಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತಿ ನೋಡ್ರಿ. ಹಾಕ್ಯಂದು ಗೇಸಿಂದು ಚಂದ ಸ್ವಲ್ಪ ತಿರುಗಿಸ್ಕೋಬೇಕ್ರಿ. ತಿರ್ಕೊಂಡು ಗೇಸಿಂದು ಹಸಿ ವಾಸನೆ ಆದಲ್ರಿ, ಅದು ಹಸಿ ವಾಸನೆ ಹೋಗೋತನ ತಿರ್ಕೊಂಡು ಗೇಸಿಂದು ಈ ಚಿಕನ್ ಲಿವರ್ ಹಾಕಿಲತ್ತಿ ನೋಡ್ರಿ. ಇವಾಗ ಎಣ್ಣೆಗೆ ಹಾಕ್ಯಂದು ಗೇಸಿಂದು ಚಂದ ತಿರುಗ್ಬೇಕ್ರಿ. ಇವಾಗ ಚಂದ ಎಣ್ಣೆ ಬಿಡ್ಬೇಕ್ರಿ, ಆ ಥರ ತಿರುಗ್ಬೇಕ್ರಿ. ಒಂದು 5 ನಿಮಿಷ ಹಂಗೆ ಎಣ್ಣೆಗೆ ಕುದಿಸ್ಬೇಕ್ರಿ. ಸಣ್ಣ ಇಟ್ಟೇನ್ರಿ ಉರಿನು ಸಣ್ಣ ಇಟ್ರಿ, ಇಲ್ಕಂದ್ರೆ ಜಾಸ್ತಿ ಇಟ್ರೆ ತಳ ಒತ್ತದ್ರಿ. ಅದ್ರ ಸಲುವಾಗಿ ಸಣ್ಣ ಇಟ್ಗೇಸಿಂದು ಎಣ್ಣೆಗೆ ಕುದಿಸ್ಕೋಬೇಕು ನೋಡ್ರಿ. ಇವಾಗ ಈ ಥರ ಕುದಿಲತ್ತದ ನೋಡ್ರಿ ಎಣ್ಣೆಗೆ. ಹಿಂಗೆ ತಿರುಗ್ಕೊಂತಾನೆ ಇರ್ಬೇಕ್ರಿ. ಧನಿಯಾ ಪುಡಿನೇ ಹಾಕ್ಲತ್ತ ನೋಡ್ರಿ. ಇವಾಗ ಕುದಿಯೋ ಟೈಮಿಗೆ ಧನಿಯಾ ಪುಡಿ ಹಾಕೈತಿ ನೋಡ್ರಿ. ಧನಿಯಾ ಪುಡಿ ಹಾಕ್ಯಂದು ಗೇಸಿಂದ ತಿರುಗ್ಬೇಕ್ರಿ. ಇವಾಗ ನೋಡ್ರಿ ಎಣ್ಣೆ ಬಿಡ್ಲತ್ತ ನೋಡ್ರಿ. ಇವಾಗ ತಿರುಗ್ಲತ್ತೀನಿ ರೀ. ಸಣ್ಣನೇ ಇಟ್ಟಿನಲ್ರಿ, ಅದ್ರ ಸಲುವಾಗಿ ಎಣ್ಣೆ ಬಿಡ್ಲತ್ತ ನೋಡ್ರಿ. ಅದಕ್ಕಿಷ್ಟು ನೀರನ್ನ ಹಾಕ್ಕೋಬೇಕಲ್ರಿ, ಸ್ವಲ್ಪ ತೊಡೆ ಹಾಕ್ಕೋಬೇಕ್ರಿ ನೀರು. ಒಂದು ಗ್ಲಾಸ್ ನೀರು ಹಾಕ್ಯಂದ್ರೆ ಸಾಕ್ರಿ. ಇನ್ನೊಂದು ಸ್ವಲ್ಪ ತಿರುಗ್ಲತ್ತೀನಿ ರೀ. ತಿರುಗೇಸಿಂದ ಜಾಸ್ತಿ ಆದ್ರೆ ಇನ್ನೊಂದು ಸ್ವಲ್ಪ ಆದ್ರೆ ಒತ್ತದ್ರಿ. ಅದ್ರ ಸಲುವಾಗಿ ಮುಕ್ಕಿಸ್ ನೀರು ಹಾಕೈತಿ ನೋಡ್ರಿ. ಇಸ್ ಖಾರ ಉಪ್ಪಿನ ಅದಲ್ರಿ, ಅದು ತೊಳ್ಕೊಂಡು ಗೇಸಿಂದ ನೀರು ಹಾಕ್ಯಂದು ನೋಡ್ರಿ. ಮುಚ್ಚತ್ ನೋಡ್ರಿ. ಇವಾಗ ಕುದಿಬೇಕಲ್ರಿ, ಅದ್ರ ಸಲುವಾಗಿ ಮುಚ್ಚಿಗೇಸಿಂದ ಕುದಿಲತ್ತ ನೋಡ್ರಿ ಚಿಕನ್ ಲಿವರ್ನ. ಒಂದು ಸ್ವಲ್ಪ ಮುಚ್ಚಿಗೇಸಿಂದ ನೀರು ಒಂದು ಗೇಸಿಂದ ಮುಚ್ಚಿದೆ ನೋಡ್ರಿ. ಇನ್ನೊಂದು ಸರ್ತಿ ನೀರು ಇದು ಸಲಕ ಈಗ ಅನ್ಕಿರ್ ಧನಿಯಾ ಪುಡಿ ಹಾಕೈತಿ ನೋಡ್ರಿ. ನೀರನ್ನ ಕಡಿಮೆ ಅದ ನೋಡ್ರಿ. ಇವಾಗ ನೀರು ಕಡಿಮೆ ಆದ್ಮೇಲೆ ಅನ್ಕಿರ್ ಗ್ರೇವಿ ಸೊಪ್ಪು ಹೊಂಟದ ನೋಡ್ರಿ ಚಿಕನ್ ಲಿವರ್.
ಈಗ ಅನ್ಕಿರ್ ನೀರನ್ನ ಕಡಿಮೆ ಆದ್ಮೇಲೆ ಮುಚ್ಚುತ್ತೆ ನೋಡ್ರಿ. ಒಂದು 5 ನಿಮಿಷ ಮುಚ್ಚಿಗೆಸಿಂದ ನೋಡ್ರಿ, ನೀರೆಲ್ಲ ಕಡಿಮೆ ಆದವು. ಕಡಿಮೆ ಆದ್ಮೇಲೆ ಅನ್ಕಿರಿ ಈಗ ಅನ್ಕಿರಿ ರೆಡಿ, ಗ್ಯಾಸ್ ಬಂದ್ ಮಾಡ್ತು ನೋಡ್ರಿ ಇವಾಗ. ನೋಡ್ರಿ, ಈ ಥರ ಮಸ್ತ್ ಅನಿಸ್ತದೆ ನೋಡ್ರಿ. ಚಿಕನ್ ಲಿವರ್ ರೆಡಿ ಆಯ್ತು ನೋಡ್ರಿ. ಈ ಥರ ನೀವು ಒಂದು ಸರ್ತಿ ಮಾಡಿರಿ, ಮಸ್ತ್ ಅನಿಸ್ತದೆ ರೀ ಚಿಕನ್ ಲಿವರ್. ಕೊಬ್ಬರಿ ಅದು ಹಾಕೋದು ಹಾಕೋರು ಇದ್ರೆ ಹಾಕೋಬೋದು ರೀ, ನಾ ಏನು ಹಾಕ್ಯಂದಿಲ್ಲ ರೀ ಕೊಬ್ಬರಿ. ಈಗ ಇಷ್ಟಾದ್ರೆ ಸಾಕು ರೀ ನಮಗೆ. ಈಗ ಅನ್ಕಿರಿ ಚಿಕನ್ ಸಾರು ಮಾಡ್ಬೇಕಂತ ಗೇಸಿಂದು ಚಿಕನ್ ತೊಳ್ಕೊಂಡ್ರಿ. ತೊಳ್ಕೊಂಡು ಗೇಸಿಂದು ಇಷ್ಟು ಬೋಗಣಿ ಇಟ್ಟು ಎಣ್ಣೆ ಹಾಕ್ಯಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತಿ ನೋಡ್ರಿ. ಹಾಕ್ಯಂದು ಗೇಸಿಂದು ಅದು ಹಸಿ ವಾಸನೆ ಹೋಗತ್ತನ ತಿರುಗ್ತಾನೆ ರೀ. ತಿರುಗಿಸಿಂದು ಚಿಕನ್ ಹಾಕೈತಿ ನೋಡ್ರಿ. ತೊಳ್ಕೊಂಡು ಇಟ್ಕೊಂಡು ನೋಡ್ರಿ, ಚಿಕನ್ ಅರ್ಧ ಕೆಜಿ ಅದ ರೀ. ಇವಾಗ ಹಾಕೈತಿ ನೋಡ್ರಿ. ಅಲ್ಲ ಬೆಳ್ಳುಳ್ಳಿ ಹಸಿ ವಾಸನೆ ಹೋಯ್ತು ರೀ. ಹೋದ್ಮೇಲೆ ಹಾಕಿಲೈತಿ ನೋಡ್ರಿ. ಇವಾಗ ಎಣ್ಣೆಗೆ ತಿರುಗ್ಬೇಕ್ರಿ ಇದನ್ನು ಇವಾಗ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಅರ್ಶಿಣ ಪುಡಿ ಹಾಕ್ಕೋಬೇಕು ನೋಡ್ರಿ ಇವಾಗ. ಅರ್ಶಿಣ ಪುಡಿ ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಹಾಕ್ಯಂದ್ಮೇಲೆ ಅನ್ಕಿರಿ ಖಾರದ ಪುಡಿ ಹಾಕ್ಕೋಬೇಕು ನೋಡ್ರಿ ಇವಾಗ. ಒಂದೆರಡು ಚಮಚ ಹಾಕ್ಯಂದಿನಿ ರೀ ನಾನು. ಇಷ್ಟಾದ್ರೆ ನಮ್ಗೆ ನಡೀತದೆ ರೀ ಖಾರ. ಸ್ವಲ್ಪ ಉಣೋರ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು ರೀ. ಸ್ವಲ್ಪ ಧನಿಯಾ ಪುಡಿನ ಹಾಕೈತಿ ನೋಡ್ರಿ ಇವಾಗ. ಹಾಕ್ಯಂದಿನಿ ನೋಡ್ರಿ ಇವಾಗ. ಹಾಕ್ಯಂದ್ಮೇಲೆ ಅನ್ಕಿರಿ ಇಷ್ಟು ಧನಿಯಾ ಗರಂ ಮಸಾಲಾನ ಹಾಕೈತಿ ನೋಡ್ರಿ. ಧನಿಯಾ ಪುಡಿ ಹಾಕ್ಯದು ಗರಂ ಮಸಾಲ ಹಾಕ್ಯಂದು ಗೇಸಿಂದ ತಿರುತ್ ನೋಡ್ರಿ ಇವಾಗ ಮತ್ತೆ ಎಣ್ಣೆಗೆ. ಎಣ್ಣೆಗೆ ತಿರುಗ್ಬೇಕು ನೋಡ್ರಿ ನಾನು. ಎಣ್ಣೆಗೆ ಸ್ವಲ್ಪ ಕುದಿಬೇಕ್ರಿ ಎಣ್ಣೆಗೆ ಒಂದು 5 ನಿಮಿಷ. ಕುದ್ಮೇಲೆ ಚಂದ ಅನಿಸ್ತದೆ ರೀ. 5 ನಿಮಿಷ ಕುದಿಲತ್ ನೋಡ್ರಿ.
ಕುದಿಯೋ ಟೈಮಿಗೆ ನೀರು ಹಾಕೈತೆ ನೋಡಿರಿ. ನಮಗೆ ಎಷ್ಟು ಬೇಕಾಗೋಷ್ಟು ನೀರು ಹಾಕ್ಕೊಬೋದು ರೀ. ನಮಗೆ ಇಷ್ಟಾದ್ರೆ ಸಾಕು ರೀ. ಅದ್ರ ಸಲುವಾಗಿ ಇಷ್ಟಾದ್ರೆ ನೀರು ಸಾಕು ನೋಡಿರಿ. ಇವಾಗ ಇದು ಕುದಿಯೋತನ ಮುಚ್ಚುತ್ತೆ ನೋಡಿರಿ. ಮುಚ್ಚಿಗೇಸಿಂದ ಇದು ಕುದಿಯೋತನ ಮಸಾಲನೂ ರುಬ್ಕತ್ ನೋಡಿರಿ. ಇವಾಗ ಮಸಾಲೆನೂ ರೆಡಿ ಮಾಡ್ಕೊಂಡ್ರೆ ಆಯ್ತು ಅಂತ ಗೇಸಿಂದು ಕೊಬ್ಬರಿ ಕಟ್ ಮಾಡ್ಕೊಂಡು ಗೇಸಿಂದು ಅವನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕಂದು ನೋಡಿರಿ. ಹುರ್ಕಂದು ಗೇಸಿಂದು ಒಂದು ಟೊಮೆಟೊ ತೊಳ್ಕೊಂಡು ಗೇಸಿಂದು ಕಟ್ ಮಾಡ್ಕೊಂಡು ಗೇಸಿಂದು ಹುರ್ಕೊಲತ್ತಿ ನೋಡಿರಿ. ಅವಾಗ ಇದೂ ಟೊಮೆಟೊನ ಸ್ವಲ್ಪ ಎಣ್ಣೆ ಹಾಕೈತಿ ನೋಡಿರಿ. ಅದಕ್ಕೆ ಎಣ್ಣೆ ಹಾಕ್ಯಂದು ಗೇಸಿಂದು ಹುರ್ಕೋಬೇಕ್ರಿ. ಇದಕ್ಕೂ ಚಂದ ಹುರ್ಕೋಬೇಕ್ರಿ ಸ್ವಲ್ಪ. ಅದಕ್ಕೆ ಚಕ್ಕೆ, ಲವಂಗ, ಮೆಣಸು ಆಯಿತು, ಒಂದು ಇಲಚ್ಚಿ ಹಾಕ್ಯಂದು ಗೇಸಿಂದು ಹುರ್ಕೋಬೇಕ್ರಿ ಇವನು ಮಸಾಲೆನ. ಹುರ್ಕೊಂಡು ಆಯ್ತು ನೋಡಿರಿ. ಇವಾಗ ತೆಕ್ಕಲತ್ತು ನೋಡಿರಿ. ತಕ್ಕಂದ್ಮೇಲೆ ಸ್ವಲ್ಪ ಆರ್ಬೇಕ್ರಿ ಇವು. ಆರ್ಲಕ್ಕೆ ಬಿಟ್ಟು ಗೇಸಿಂದು ರುಬ್ಕೊಂಡೆ ನೋಡ್ರಿ. ಇವಾಗ ರುಬ್ಕೊಂಡು ಆಯ್ತು ನೋಡ್ರಿ. ರುಬ್ಕೊಂಡ್ಮೇಲೆ ಅನ್ಕಿರಿ ಸಾರು ಕುದಿಲತ್ತ ನೋಡ್ರಿ. ಚಿಕನ್ ಸಾರಿಗೆ ಹಾಕೈತಿ ನೋಡ್ರಿ ಮಸಾಲೆ ಇದು. ಒಂದು 5 ನಿಮಿಷ ಕುದಿಸ್ಕೋಬೇಕ್ರಿ. ಮಸಾಲೆ ಹಾಕ್ಕೊಂಡು ಕುದಿಸ್ಮೇಲೆ ರೆಡಿ ಆಗ್ತದೆ ರೀ ಚಿಕನ್ ಸಾರು. ನೀವು ಈ ಥರ ಮಾಡ್ಕೊರಿ, ಮಸ್ತ್ ಅನಿಸ್ತದೆ ರೀ ಚಿಕನ್ ಸಾರು ಅನ್ಕಿರಿ. ನೀವು ಮನ್ಯಾಗ ಒಂದು ಸರ್ತಿ ಟ್ರೈ ಮಾಡಿರಿ, ಈ ಥರ ಚಂದ ಅನಿಸ್ತದೆ ರೀ. ಹಾಕ್ಯಂದು ಗೇಸಿಂದು ಕುದಿಸ್ಕೊಂಡು ಗೇಸಿಂದು ಸ್ವಲ್ಪ ಮುಚ್ಚುತ್ತೆ ನೋಡ್ರಿ. ಮುಚ್ಚಿಗೇಸಿಂದು ಕುದಿಸಲತ್ತೀನಿ. ಈ ಥರ ನೋಡ್ರಿ ರೆಡಿ ಆಯ್ತು ನೋಡ್ರಿ ಇವಾಗ ಚಿಕನ್ ಸಾರು. ನೋಡ್ರಿ ಮಸ್ತ್ ಬಂದು ನೋಡ್ರಿ ಚಿಕನ್ ಸಾರು ಅನ್ಕಿರಿ. ನಿಮಗೂ ಈ ಥರ ಚಿಕನ್ ಸಾರು ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ ಇವಾಗ ನಾನು.